ದಯಮಾಡಿ ಸರ್ ಒಂದು ಅವಕಾಶನ ಕೊಟ್ಟರೆ ನೆಕ್ಸ್ಟ್ ಕೇಳಬೇಕು ಫುಲ್ ಕೇಳಿ ಕೇಳಿಸ್ಕೊಡಿ ಚುಚ್ಚು ಹಾಕೊಂಡು ಎರೈ ಅವ್ರಿಗೆ ಬಾಬಾ ಸಾಹೇಬ ಬಗ್ಗೆ ಏನಕ್ಕೆ ಕಾರ್ಯ ಯಾವಾಗ ಮಾತಾಡ್ಬೇಕು ಇರ ಮಜ್ ಅಲ್ಲ ಇದು ಏನಪ್ಪ ನೀವೆಲ್ಲ ಕಾನ್ ನಾವು ಕಾನೂನು ತಗೋದ್ ಕಾನೂನು ಕೈ ಮಾತಾಡೋದು ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಮಾಡಕ್ ಕಪ್ಪು ಮಸಿ ಬೆಳೆಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪೇ ಕಾನೂನು ಪ್ರಕಾರವಾಗಿ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಗೆ ಅದು ತಪ್ಪು ಅಂದ್ರೆ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಸರ್ ಸರ್ ಕಟ್ಟ ಕಡೆ ಕೂಡ ಬಾಬಾ ಸಾಹೇಬ್ ಅಡಿಯಲ್ಲಿ ಜೀವನ ಮಾಡಿರ್ತಾರೆ ಜೀವನ ನಾವು ಖಂಡಿಸ್ತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನ ಮಾಡ್ಕೋ ಮಾಡ್ರಿ ಬಟ್ ಇನ್ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಇಲ್ಲ ಈಚೆ ಸರ್ ಇದು ಸಾರ್ವಜನಿಕರೂ ಎಸ್ ಪಿ ಸಾಹೇಬ್ರು ಎಚ್ ಪಿ ಸಾಹೇಬ್ರು ಸಾಹೇಬ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಅದ್ರ ಸಮಾಜ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ್ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನೀನು ದೂರ್ ಕೊಟ್ಟರು ನೀವು ನಾನು ತಗೊಂಡು ಎಲ್ಲ ಕಳ್ಸಿ ಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ಲೇಜ್ ಮಾಡಿಲ್ಲ ತಪ್ಪು ಮಂಜು ಒಂದು ಸಂಘಟನೆ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ ಆಗಲ್ಲ ನನ್ಗೆ ಏನ್ ಡ್ಯೂಟಿ ಇದೆ ನಾನ್ ಮಾಡ್ತಾರೆ ذکرہ ذکرہ برتقے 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 ذکرہ ذکر